ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಬೆನ್ನಿಗೆ ಮೂಡಾ ಹಗರಣ ಕ್ಯೂನಲ್ಲಿತ್ತು. ಅಪೆಕ್ಸ್ ಬ್ಯಾಂಕಿನಲ್ಲಿ ಹಗರಣದ ಸದ್ದು ಕೇಳುತ್ತಿರುವಾಗಲೇ ವಕ್ಫ್ ಮಂಡಳಿಯ ಕೋಟಿ ಕೋಟಿ ಹಣವನ್ನ ಕಾಂಗ್ರೆಸ್ ನಾಯಕರು ಅನಾಮತ್ತಾಗಿ ಸಾಗಿಸಿಕೊಂಡ ಹಗರಣ ಬೆಳಕಿಗೆ ಬಂದಿದೆ. ಅಂದ್ರೆ ಕಾಂಗ್ರೆಸ್ ಬಿಲದಲ್ಲಿ ಅಡಗಿರುವ ಬಹುಕೋಟಿ ಹಗರಣಗಳು ಈಗ ಒಂದೊಂದಾಗೆ ಹೊರಬರುತ್ತಿವೆ. ಕಾರಣ ಏನು? ಸಿದ್ದರಾಮಯ್ಯನವರು ಬಹಳ ಕಿಲಾಡಿ. ತಾವು ಮುಖ್ಯಮಂತ್ರಿಯಾಗಿ ಅಧಿಕಾರ ಹಿಡಿದು ಒಂದು ವರ್ಷ ಪೂರೈಸುವ ತನಕ ಗ್ಯಾರಂಟಿಗಳನ್ನ ತೋರಿಸಿ ರಾಜ್ಯದ ಜನರ ಗಮನವನ್ನ ಬೇರೆಡೆ ಸೆಳೆದಿದ್ರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದಲ್ಲಿ ಬ್ರಹ್ಮಾಂಡ ಹಗರಣಗಳು ನಿರಾತಂಕವಾಗಿ ನಡೆದವು. ಈಗ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅನ್ನೋದು ಜನಕ್ಕಿರ್ಲಿ, ಕಾಂಗ್ರೆಸ್ ಶಾಸಕರಿಗೆ ತಿಳಿದು ಹೋಗಿದೆ. ಹಾಗಾಗಿ ಹಗರಣಗಳು ಹೊರಗೆ ಬೀಳುತ್ತಿವೆ. ಇಲ್ಲಿ ಗಮನಿಸಬೇಕಾದ ಎರಡು ಮುಖ್ಯ ವಿಚಾರಗಳಿವೆ. ಸಿದ್ದರಾಮಯ್ಯನವರು ಸರ್ಕಾರದ ವಿವಿಧ ಇಲಾಖೆಗಳ ಬ್ಯಾಂಕ್ ಖಾತೆಯನ್ನು ಬಳಸಿಕೊಂಡೇ ಹೇಗೆಲ್ಲ ಹಣ ಲಪಟಾಯಿಸಬಹುದು ಅನ್ನೋದನ್ನ ಇಡೀ ದೇಶಕ್ಕೆ ಈ ಸರಣಿ ಹಗರಣಗಳ ಮೂಲಕ ತೋರಿಸಿಕೊಟ್ಟಿದ್ದಾರೆ. ವಾಲ್ಮೀಕಿ ಹಗರಣ ಒಂದರಲ್ಲೇ 18 ನಕಲಿ ಖಾತೆಗಳನ್ನು ತೆರೆದು 95 ಕೋಟಿ ರೂಪಾಯಿಯನ್ನ ಅನಾಮತ್ತಾಗಿ ಎತ್ತಿ ಜೇಬಿಗಿಳಿಸಿಕೊಂಡಿರುವ ಬಗ್ಗೆ ಮುಖ್ಯಮಂತ್ರಿಗಳ ಆಪ್ತ ಸಚಿವ ನಾಗೇಂದ್ರ ಅವರೇ ಒಪ್ಪಿಕೊಂಡಿದ್ದಾರೆ. ಎರಡನೇ ಮುಖ್ಯ ವಿಚಾರ ಏನಂದ್ರೆ, ಸತತ 15 ಸಲ ಬಜೆಟ್ ಮಂಡಿಸಿರುವ ಸಿದ್ದರಾಮಯ್ಯನವರು ವಿತ್ತ ಖಾತೆಯನ್ನ ಸದಾ ತಮ್ಮ ಕಿಸೆಯಲ್ಲೇ ಇಟ್ಟುಕೊಂಡಿದ್ರು. ಅವರ ಗಮನಕ್ಕೆ ಬರದೆ ಇಷ್ಟೆಲ್ಲ ಬೃಹತ್ ಹಗರಣಗಳು ನಡೆಯಲು ಹೇಗೆ ಸಾಧ್ಯ? ನಾಟಕ ಸಾಕು, ಅವರ ಹುಕುಂ ಇಲ್ಲದೆ ಕೋಟಿ ಕೋಟಿ ಮೊತ್ತ ಬೇರೆಯವರ ಖಾತೆಗಾಗಲಿ ಅಕ್ರಮ ಖಾತೆಗಾಗಲಿ ತಲುಪಲು ಸಾಧ್ಯವೇ ಇಲ್ಲ. ಹಗರಣ ಮಾಡಿ ಅದು ಜನರಿಗೆ ತಿಳಿಯುತ್ತಿದ್ದಂತೆ SIT ತನಿಖೆಗೆ ಒಪ್ಸೋದು, SIT clean chit ಕೊಡುವುದು, ಈ ಎಲ್ಲವೂ ಕಾಂಗ್ರೆಸ್ನ ಸಿದ್ಧ ಕಪಟ ತಂತ್ರಗಳು. SIT ಅಂದ್ರೆ ಮತ್ತೇನಲ್ಲ, ಅದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್. ಹಿಂದೆ ಅರ್ಕಾವತಿ ಹಗರಣದಲ್ಲಿ ಸಿದ್ದರಾಮಯ್ಯನವರು ಸಿಲುಕಿದಾಗ ತಮ್ಮನ್ನ ಅದರಿಂದ ರಕ್ಷಿಸಿಕೊಳ್ಳಲು ಲೋಕಾಯುಕ್ತವನ್ನೇ ಮುಗಿಸಿದ ಭೂಪಾಯಿಯವರು ಈಗ SIT ಬ್ಯಾಂಕ್ಗಳನ್ನ ಬಳಸಿಕೊಂಡು ಕೋಟಿ ಕೋಟಿ ಹಣ ಲಪಟಾಯಿಸುವ ಹೊಸ ಮಾರ್ಗವನ್ನ ಆವಿಷ್ಕರಿಸಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದ ಕರುನಾಡು ಕಾಂಗ್ರೆಸ್ನಿಂದಾಗಿ ಇಂದು ಹಗರಣಗಳ ಬೀಡಾಗುತ್ತಿದೆ. ಸ್ವತಃ ತಾವೇ 4,000 ಕೋಟಿ ಮೊತ್ತದ ಮೂಡಾ ಹಗರಣದ ರೂವಾರಿಯಾಗಿದ್ರು ಏನೇನೋ ಆಗೇ ಇಲ್ಲ ಎನ್ನುವಂತೆ ಬಂಡತನದಿಂದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಸಿದ್ದರಾಮಯ್ಯನವರ ಒಳಗಿರುವ ಅತೀವ ಅಧಿಕಾರ ದಾಹಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಿಲ್ಲ. 50 ವರ್ಷಗಳ ಸುದೀರ್ಘ ತಮ್ಮ ರಾಜಕೀಯ ಅನುಭವ, 15 ವರ್ಷಗಳ ಕಾಲ ಬಜೆಟ್ ಮಂಡನೆಯ ಅನುಭವಗಳನ್ನ ಈ ನಾಡಿನ ಅಭಿವೃದ್ಧಿಗೆ, ಜನರ ಕಲ್ಯಾಣಕ್ಕೆ, ದೀನ ದಲಿತರ ಏಳಿಗೆಗೆ ಬಳಸುವ ಬದಲು ಭ್ರಷ್ಟಾಚಾರದ ಹೊಸ ಹೆದ್ದಾರಿ ನಿರ್ಮಿಸಲು ಉಪಯೋಗಿಸುತ್ತಿದ್ದಾರೆ. ಇದೇ ದುರಂತ.